ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನು ಇವತ್ತು ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಕುಡಿತೀನಿ, ಬಿಸಿನೀರು. ನಾನು ನೀರು ಕಾಸ್ಕೊತಾ ಇದ್ದೀನಿ. ಟೀ ಕಾಫಿ ಏನು ಕುಡಿಯೋಲ್ಲ. ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಮತ್ತು ಅಜ್ವಾಯಿನ, ಕೊತ್ತಂಬರಿ ಕಾಳು ಹಾಕ್ಕೊಂಡು ಕುದಿಸ್ಕೊಂಡು ನಾನು ನೀರು ಕುಡಿತೀನಿ. ಇದು ಕುಡಿದ್ರೆ ಅಸಿಡಿಟಿ ಆಗಲ್ಲ. ಅದಕ್ಕೆ ನಾನು ದಿನ ಬೆಳಗ್ಗೆ ಇದನ್ನು ಕುಡಿತೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅಸಿಡಿಟಿ ಇದ್ದವರು ಇದನ್ನು ಟ್ರೈ ಮಾಡಿ ನೋಡಿ. ಇಷ್ಟೇ ಅರ್ಧ ಸ್ಪೂನ್ ಹಾಕ್ತೀನಿ ನಾನು. ಅದು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಅರ್ಧ ಸ್ಪೂನ್ ಹಾಕ್ಕೊಂಡು ಬಿಸಿನೀರಲ್ಲಿ ಕುದಿಸ್ತೀನಿ. ಕುದಿಸಿ ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋ ಮಟ್ಟ ಕುದಿಸ್ಬೇಕು ಅದನ್ನು. ನಾನು ಡೈಲಿ ಬೆಳಗ್ಗೆ ಇದನ್ನು ಕುಡಿತೀನಿ. ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಕುಡಿತೀನಿ. ಕುಡಿದು ಚಹಾಗಿ ಏನು ಕುಡಿಯೋಲ್ಲ, ಚಹಾ ಕಾಫಿ ಏನು ಕುಡಿಯೋಲ್ಲ ನಾನು. ಮತ್ತು ಬೆಳಗ್ಗೆ ಇವತ್ತು ನಾನು ಪಲಾವ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಮತ್ತು ಟಿಫನಿಗೆ ಪಲಾವ್ನೇ ಮಾಡ್ತಾಯಿದ್ದೀನಿ. ಈ ಪಲಾವ್ ಇಟ್ಕೊಂಡು ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಕ್ಕಳಿಗೆ ಲಂಚಿಗೂ ಆಗುತ್ತೆ, ನಮಗೆ ಟಿಫನ್ಗೆ ಆಗುತ್ತೆ ಅಂತ ಪಲಾವ್ನೇ ಮಾಡ್ತಾಯಿದ್ದೆ ಬೆಳಗ್ಗೆ. ಪಲಾವ್ ಮಾಡ್ತೀನಿ ಮತ್ತು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತೀವಿ. ಮತ್ತು ನಮ್ಮ ಮನೆಯಲ್ಲಿ ನಾವು ರೊಟ್ಟಿನೇ ಜಾಸ್ತಿ ಮಾಡೋದು. ಇವಾಗ ಆಯಿಲ್ ಹಾಕ್ತಿದ್ದೀನಿ ಮತ್ತು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಗ್ಲಾಸು ನೀರು ಕುಡಿಬೇಕು ನಾವು. ಇವಾಗ ನೀರು ಕುಡಿತೀವಿ ನಾವು ವಾಟರ್ ಕುದಿಸಿದ್ಮೇಲೆ. ಅದು ಅರ್ಧ ಗ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ ಇಷ್ಟ ಆಗ್ಬೇಕು. ಇನ್ನೂ ಸ್ವಲ್ಪ ಜಾಸ್ತಿನೇ ಕುದಿಸ್ಬೇಕಿತ್ತು. ನಾನು ಅರ್ಜೆಂಟಿಗೆ ಜಲ್ದಿ ತೆಗೆದಿದ್ದೀನಿ ಬೆಳಗ್ಗೆ. ಅದು ಸ್ವಲ್ಪ ಆಗಲಿ. ಇವಾಗ ಆಯಿಲ್ ಕಾದಲಿ ನಾನು ತರಕಾರಿ ಎಲ್ಲ ಹಾಕ್ತೀನಿ.
ಏನು ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡೋಣಂತ ಪಲಾವ್ನೇ ಮಾಡ್ತಾಯಿದ್ದೆ. ಇವಾಗ ಪಲಾವ್ ಒಂದೇ ಮಾಡ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡಬೇಕು ನಾನು. ಮಧ್ಯಾಹ್ನ ರೊಟ್ಟಿ, ಡೈಲಿ ರೊಟ್ಟಿ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಡೈಲಿ ರೊಟ್ಟಿ ಬೇಕೇ ಬೇಕು ನಮಗೆ. ಇದು ಮಕ್ಕಳಿಗೆ ನನಗೆ ಇವಾಗ ಬೆಳಗ್ಗೆ ಲಂಚಿಗಂತ ಟಿಫನ್ಗಂತ ಮಾಡಿದ್ದೀವಿ. ಇದು ತರಕಾರಿ ಸ್ವಲ್ಪ ಇನ್ನೂ ತರಕಾರಿ ಎಲ್ಲ ಬೇಯಬೇಕು. ನಾನು ಅಷ್ಟೊತ್ತಿಗೆ ಸ್ವಲ್ಪ ಮಸಾಲೆ ರುಬ್ಕೊಂಬರ್ತೀನಿ. ಟೊಮೊಟೊ ಹಾಕಿದೆ. ಬಟಾಣಿ ಹಾಕ್ತೀನಿ ಫ್ರೆಂಡ್ಸ್. ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ ನಾನು. ಒಣ ಬಟಾಣಿನ ರಾತ್ರಿ ನೆನೆಸಿಟ್ಟಿದ್ದೆ. ಮಿಕ್ಸ್ ಮಾಡಿದೆ, ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಮಾಡಿದ್ವಿ. ಇವಾಗ ಮಸಾಲೆ ರುಬ್ಕೊಂಬರ್ಬೇಕು. ನೋಡಿ, ಇದು ಬೆಂದಿದೆ ಸ್ವಲ್ಪ ತರಕಾರಿ. ಇವಾಗ ಮಸಾಲೆ ರುಬ್ಬಿದ್ದೀನಿ, ಅದು ಹಾಕಬೇಕು. ಇವಾಗ ಮಸಾಲೆ ಹಾಕಿದ್ದೀನಿ ನಾನು. ಮಸಾಲೆಗೆ ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ ಎಲ್ಲ ಹಾಕಿದ್ದೀನಿ ಅದಕ್ಕೆ.
ನಾನು ಪಲಾವ್ ಮಸಾಲಾನೂ ಹಾಕ್ತೀನಿ. ಪಲಾವ್ ಹಾಕೋ ಮಸಾಲ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಈ ಮಸಾಲೆ ಹಾಕ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ತಗೊಳ್ಳಿ ಮೈನಾ. ನೋಡಿ, ಅಕ್ಕಿ ಹಾಕಿದ್ದೀನಿ. ಇವಾಗ ಒಂದು 3 ವಿಜಿಲ್ ಹೊಡೆಸ್ತೀನಿ. ಸರಿ.
ಆ ನಾನು ಪಲಾವ್ಗೆ ಇದು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊ, ಕ್ಯಾರೆಟು ಹೆಚ್ಚಿಟ್ಕೊಂಡಿದ್ದೀನಿ. ಸೌತೆಕಾಯಿ ಹಾಕೋಕಿತ್ತು ಫ್ರೆಂಡ್ಸ್, ಸೌತೆಕಾಯಿ ಖಾಲಿಯಾಗಿತ್ತು, ಅದಕ್ಕೆ ಅವು ಮೂರೇ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಪಲಾವ್ ಎಲ್ಲ ಆಯಿತು. ಇವಾಗ ಪಲಾವು ನನ್ನ ಮಕ್ಕಳಿಗೆ ಹಾಕಿಕೊಡ್ಬೇಕು, ಮತ್ತು ಅವ್ರಿಗೆ ಹಾಕಿಕೊಟ್ಟು ಮತ್ತು ಲಂಚ್ ಬಾಕ್ಸಿಗೆ ಇದನ್ನೇ ಹಾಕ್ತೀನಿ. Thanks for watching friends. ಯಾರೆಲ್ಲ ಮೊದಲನೇ ಸಲ ನೋಡ್ತಾ ಇದ್ದೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಬೆಳಗಿನ ರೊಟೀನ್ ಮುಗೀತು ಫ್ರೆಂಡ್ಸ್. ಮತ್ತು ಮಧ್ಯಾಹ್ನದ್ದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ 12 ಗಂಟೆ ಮೇಲೆ ಮಧ್ಯಾಹ್ನದ ಸ್ಟಾರ್ಟ್ ಆಗುತ್ತೆ. Thanks for watching friends.